ಪ್ರಜ್ವಲ್ ರಾಸಲೀಲೆ ಪ್ರಕರಣ B J P high command full alert. Yes, high command ನಾಯಕರಿಂದ ರಾಜ್ಯ ಬಿಜೆಪಿ ನಾಯಕರಿಗೆ ಫೋನ್ ಕಾಲ್ ಬಂದಿದೆ. ಗೃಹ ಸಚಿವ ಅಮಿತ್ ಶಾರಿಂದ ರಾಜ್ಯ ಮೈತ್ರಿ ನಾಯಕರಿಗೆ ಕರೆ ಕೂಡ ಬಂದಿರುವಂಥದ್ದು. ಎಚ್ ಡಿಕೆ ಹಾಗೆ ಬಿಎಸ್ವೈಗೆ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ಪ್ರಜ್ವಲ್ ರಾಸಲೀಲೆ ಪ್ರಕರಣ ರಾಜ್ಯಾದ್ಯಂತ ಹೆಚ್ಚು ಮಟ್ಟಿಗೆ ಸದ್ದಾಗ್ತಾ ಇದೆ. ಈಗಾಗಲೇ ಎಸ್ಐಟಿ ಟೀಮ್ ಕೂಡ ರಚನೆ ಆಗಿರುವಂತದ್ದು, ಇವತ್ತು ತನಿಖೆಗೆ ಎಂಟ್ರಿ ಕೊಡ್ತಾ ಇದೆ. ಸೊ ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಜೆಡಿಎಸ್ನ ಕೋರ್ ಕಮಿಟಿ ಸಭೆ, ಮತ್ತೊಂದು ಕಡೆ ಬಿಜೆಪಿ ಹೈಕಮಾಂಡ್ ಫುಲ್ ಅಲರ್ಟ್ ಆಗಿದೆ. ಈಗ ಹೈಕಮಾಂಡ್ ನಾಯಕರಿಂದ ರಾಜ್ಯ ಬಿಜೆಪಿ ನಾಯಕರಿಗೆ ಫೋನ್ ಕಾಲ್ ಕೂಡ ಬಂದಿರುವಂತದ್ದು. ಮಾಜಿ ಸಿಎಂ ಎಚ್ ಡಿಕೆ ಹಾಗೆ ಬಿಎಸ್ವೈಗೆ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅಮಿತ್ ಶಾ ಅನ್ನೋದರ ಕುರಿತಾಗಿ ಅಪ್ಡೇಟ್ ಕೂಡ ಸಿಕ್ಕಿದೆ. ಗೃಹ ಸಚಿವ ಅಮಿತ್ ಶಾರಿಂದ ರಾಜ್ಯ ಮೈತ್ರಿ ನಾಯಕರಿಗೆ ಕರೆ ಕೂಡ ಬಂದಿದೆ. ರಾಜ್ಯದಲ್ಲಾಗ್ತಾ ಇರುವಂತಹ ಬೆಳವಣಿಗೆಗಳ ಕುರಿತಾಗಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣದ ಕುರಿತಾಗಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೇ ಈ ರೀತಿ ಆಗಿರೋದು ಒಂದ್ ರೀತಿ ಬಿಜೆಪಿ ಹಾಗೆ ಜೆಡಿಎಸ್ಗೆ ಮುಜುಗರಕ್ಕೀಡು ಮಾಡಿದೆ ಅಂತಾನೆ ಹೇಳಬಹುದು. ಇನ್ನು ಎರಡನೇ ಹಂತದ ಮತದಾನ ಕೂಡ ಇರೋದ್ರಿಂದ ಮತದಾನದ ಪ್ರಚಾರಕ್ಕೆ ಪಕ್ಷಕ್ಕೆ ಅತಿಯಾದಂತಹ ಮುಜುಗರ ಆಗ್ತಾ ಇದೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಈಗ ಅಮಿತ್ ಶಾ ರಾಜ್ಯ ಮೈತ್ರಿ ನಾಯಕರಿಗೆ ಕರೆ ಮಾಡೋದ್ರ ಮೂಲಕ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಎರಡನೇ ಹಂತದ ಚುನಾವಣಾ ಪ್ರಚಾರದಲ್ಲಿ ಈಗ ಪಕ್ಷಕ್ಕೆ ಭಾರೀ ಮುಜುಗರವಾಗ್ತಾ ಇದೆ ಪ್ರಜ್ವಲ್ ರೇವಣ್ಣ ರಾಸಲೀಲೆ ಪ್ರಕರಣದಿಂದ. ಮೋದಿ ರಾಜ್ಯದಲ್ಲಿರುವಾಗಲೇ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದೆ. ಈ ಪ್ರಕರಣದ ಬಗ್ಗೆ ಮೊದಲೇ ಯಾಕೆ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಮೈತ್ರಿಗೂ ಮುನ್ನ ಮಾಹಿತಿಯನ್ನ ತಿಳಿಸಬೇಕಾಗಿತ್ತು ಎಂದು ಶಾ ಗರಂ ಆಗಿದ್ದಾರೆ. ಫೋನ್ ಕಾಲ್ ಮಾಡೋದ್ರ ಮೂಲಕ ಮೈತ್ರಿ ನಾಯಕರೊಟ್ಟಿಗೆ ಮಾತನಾಡಿದ್ದಾರೆ ಅಮಿತ್ ಶಾ. ಈ ಪ್ರಕರಣದ ಬಗ್ಗೆ ಮೊದಲೇ ಯಾಕೆ ಗಂಭೀರವಾಗಿ ಪರಿಗಣಿಸಲಿಲ್ಲ, ಮೈತ್ರಿ ಮಾಡ್ಕೊಳ್ಳೋದಕ್ಕೂ ಮುನ್ನ ಯಾಕೆ ಮಾಹಿತಿ ತಿಳಿಸ್ಲಿಲ್ಲ, ಮೈತ್ರಿಗೂ ಮುನ್ನ ಮಾಹಿತಿಯನ್ನ ತಿಳಿಸಬೇಕಾಗಿತ್ತು. ಚುನಾವಣೆ ಹೊಸ್ತಿಲಲ್ಲಿ ಇಡೀ ದೇಶಾದ್ಯಂತ ವಿಪಕ್ಷಗಳು ಪ್ರಶ್ನೆ ಮಾಡುವಂತಾಗಿದೆ ಅಂತ ಅಮಿತ್ ಶಾ ಗರಂ ಆಗಿದ್ದಾರೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್. ಪ್ರಶೋಭ್, ಗುಡ್ ಮಾರ್ನಿಂಗ್. ಸದ್ಯ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಎರಡನೇ ಹಂತದ ಮತದಾನ ಬಾಕಿ ಇದೆ. ಒಂದು ಕಡೆ ಪ್ರಚಾರದಲ್ಲಿ ಬಿಜೆಪಿ ಹಾಗೆ ಜೆಡಿಎಸ್ ನಾಯಕರಿಗೆ ಭಾರಿ ಮುಜುಗರ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕಮಾಂಡ್ ನಾಯಕರು ರಾಜ್ಯ ನಾಯಕರಿಗೆ ಕರೆ ಮಾಡಿ ಗರಂ ಆಗಿದ್ದಾರೆ ಅನ್ನೋದರ ಕುರಿತಾಗಿ ಅಪ್ಡೇಟ್ ಸಿಕ್ಕಿರುವಂತದ್ದು, ಹೆಚ್ಚಿನ ಡೀಟೇಲ್ಸ್.
ಈ ಪ್ರತಿ ಬಾರಿಯೂ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಅಥವಾ ಒಂದು ಟಿಕೆಟ್ ಕೊಡುವಂತ ಪ್ರಕ್ರಿಯೆಯಲ್ಲಿ ಪರ ಮತ್ತೆ ವಿರೋಧ ಚರ್ಚೆಗಳು ಇದ್ದೇ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಬಾರಿಯ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಹಾಸನದಿಂದ ಪ್ರಜ್ವಲ್ ರೇವಣ್ಣ ಅವರಿಗೆ ಸಾಕಷ್ಟು ವಿರೋಧ ಚರ್ಚೆಗಳೇ ಹೆಚ್ಚಾಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ದೇವೇಗೌಡರ ಮಧ್ಯಪ್ರವೇಶ ಮಾಡಿ, ಇಲ್ಲ ಇವರಿಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ಗೆಲ್ಸ್ಕೊಂಡ್ ಬರುವಂತ ಜವಾಬ್ದಾರಿ ಜೆಡಿಎಸ್ ತಗೊಳತ್ತೆ ಅಂತ ಕುಮಾರಸ್ವಾಮಿ ಅವರು ಸಹ ಪ್ರಾಮಿಸ್ ಮಾಡಿದ್ರು. ಆದ್ರೆ ಈ ಒಂದು ಆ ಮೊದಲನೇ ಹಂತದ ಚುನಾವಣಾ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಇರುವಂತ ಎನ್ನಲಾದ ಒಂದಷ್ಟು ವಿಡಿಯೋಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಆ ಟೀಕೆಗಳು ಮತ್ತೆ ವಿಶ್ವದಲ್ಲೇ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಅಂತ ಒಂದು ಕುಖ್ಯಾತಿ ಗಳಿಸಿರುವಂತ ಒಂದು ಪ್ರಕರಣ ಈಗ ಬಿಜೆಪಿಗೆ ದೊಡ್ಡ ಮುಳ್ಳಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರು ಒಂದಷ್ಟು ರಾಜ್ಯ ನಾಯಕರಿಗೆ ಫೋನ್ ಅನ್ನ ಮಾಡಿ ಒಂದಷ್ಟು ವರದಿಯನ್ನ ತರ್ಸ್ಕೊಂಡಿದ್ದಾರೆ. ಇದು ಅನ್ಡಿಫೆಂಡಬಲ್ ಮ್ಯಾಟರ್ ಅಂತೂ ಹೌದು, ಆದ್ರೆ ಇದನ್ನ ಯಾವ ರೀತಿ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನ ಫಸ್ಟ್ ಹೇಳಿ ಅಂತ ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಚುನಾವಣಾ ಸಂದರ್ಭದಲ್ಲಿ ವಿರೋಧಗಳು ಇತ್ತು, ಆದ್ರೆ ಆ ಒಂದಷ್ಟು ವಿಡಿಯೋಗಳು ಇದೆ ಅಂತ ಸಾಕಷ್ಟು ನಾಯಕರು ಬಂದಿತ್ತು. ಆದ್ರೆ ಈ ಈ ಪ್ರಮಾಣದ ವಿಡಿಯೋಗಳು ಇರುವಂತದ್ದು ಎಷ್ಟು ಸರಿ, ರಾಜ್ಯ ನಾಯಕರು ಏನ್ ಮಾಡ್ತಾ ಇದ್ರಿ ಅಂತ ಒಂದಷ್ಟು ಕ್ವಶನ್ಸ್ ನ ಕೇಳಿದ್ದಾರೆ. ಇದಕ್ಕೆ ಡ್ಯಾಮೇಜ್ ಆಗಿ ಇವತ್ತು ಜೆಡಿಎಸ್ ಹುಬ್ಬಳ್ಳಿಯಲ್ಲಿ ಹೇಗಿದ್ರು ಒಂದು ಕೋರ್ ಕಮಿಟಿ ಸಭೆ ಮಾಡ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಸಸ್ಪೆಂಡ್ ಮಾಡೋ ವಿಚಾರ ಏನಿದೆ, ಆ ಒಂದು ವಿಚಾರನ ಗಂಭೀರವಾಗಿ ತಗೊಂಡಂತ ಸಂದರ್ಭದಲ್ಲಿ ಯಾರಿಗೆ ಸಸ್ಪೆಂಡ್ ಮಾಡ್ತಾರೆ ಮತ್ತೆ don't defend ಅನ್ಡಿಫೆಂಡಬಲ್ ಅಂತ ಒಂದು ಸೂಚನೆಯನ್ನ ಬಿಜೆಪಿ ಹೈಕಮಾಂಡ್ ರಾಜ್ಯ ಬಿಜೆಪಿ ಅವರು ಕೊಟ್ಟಿದೆ. ಸೊ ಈ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಬಿಜೆಪಿ ಅವರು ಯಾವುದೇ ಕಾರಣಕ್ಕೂ ಪ್ರಜ್ವಲ್ ರೇವಣ್ಣ ಅವರಿಗೆ ಅಥವಾ ರೇವಣ್ಣ ಅವರಿಗೆ ಈ ಒಂದು ವಿಚಾರದಲ್ಲಿ ಒಂದು ಡಿಫೆಂಡ್ ಮಾಡುವಂತ ಅಥವಾ ಒಂದು ಪರ ವಹಿಸ್ಕೊಳ್ಳುವಂತ ವಿಚಾರಕ್ಕೆ ಹೋಗೋದಿಲ್ಲ ಅನ್ನೋದು ಈಗ ರಾಜ್ಯ ಬಿಜೆಪಿ ಅವರು ಈಗಾಗಲೇ ನಿರ್ಧಾರನ ಕೈಗೊಂಡಿದ್ದಾರೆ. Madhumala.
Yes, thank you Prashobh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.